ಓಕೆ ಅಮ್ಮ, ಏನಮ್ಮ ಇದು? ಯಾಕಮ್ಮ ಮೆಣಸಿನ್ಕಾಯಿ ಘಾಟ್ ಹತ್ತಿಸ್ತಿದ್ಯಾ? ಘಾಟ್ ಹಾಕಿದ್ಯಾ?
ಹಸಿ ಮೆಣಸಿನ್ಕಾಯ್ದು ಬಸ್ಸಾರು ಮಾಡ್ತಾ ಇದ್ದೆ. ಇವಾಗ ಏನು ಮಾಡ್ತಾ ಇದ್ದೀನಿ ಅಂದರೆ ಒಣಮೆಣಸಿನ್ಕಾಯಿ ಬಸ್ಸಾರು ಮಾಡ್ತಾ ಇದ್ದೀನಿ, ಆಯಿತಾ?
ಹ್ಞೂ ಹ್ಞೂ ಇವತ್ತು ನಮ್ಮ ಮನೆಗೆ ಅದೇನಾ?
ಹ್ಞೂ, ಸಬ್ಸಿಗೆ ಸೊಪ್ಪು, ಸಬ್ಬಸಿಗೆ ಸೊಪ್ಪು.
ನೈಟಿಗೂ ಅದೇ ಇಡ್ತೀಯಾ ಹೆಂಗೆ?
ನೈಟ್ಗೆ ಮತ್ತೆ ಮಾಡ್ತಾ ಇರೋದು.
ಹೌದಾ?
ಹಾಂ, ತಿನ್ಬೇಕು ಯಾವುದಾದ್ರೇನು.
ಓಕೆ. ನಾಟಕ ನಾಟಕ ವೇಣು ದೊಡ್ಡ ನಾಟಕ. ಈ ಮಗು ನೋಡಿ ಹೆಂಗ್ ಮಲ್ಗೈತೆ. ಯಾಕಪ್ಪ ಹಂಗ್ ಪಾಚಿಸ್ಕೊಂಡವನ್ ನೀನು? ನಾನು ಕುಯ್ಯೆಲ್ಲ ಹಿಂಗೆ ಇಟ್ಕೊಂಡು.
ಹ್ಞೂ
ಸುಂದ್ರ ಸುಂದರವಾಗೈತೆ ಇದು, ಸುಂದ್ರ ಸುಂದ್ರ ಮಡಿ ಇದು.
ಜಡಿಯ ಕೂದಲು ಕಟ್ಟಿಂಗ್ ಮಾಡಿಬಿಟ್ಟು ಫುಲ್ಲು ಹೆಂಗೆ ಕಾಣಿಸ್ತೈತೆ ನೋಡು.
ಹಾಂ, ಅದೇ ಕಟ್ಟಿಂಗ್ ಮಾಡಿಸ್ಕೊಂಡು ಹೆಂಗೈತೆ ನೋಡು. ಚೆನ್ನಾಗೈತೆ ಚೆನ್ನಾಗೈತೆ.
ನನಗೆ ಫುಲ್ಲು ಒಂಥರ ಜ್ವರ ಥರ ಬಂದ್ಬಿಟ್ಟಿದೆ ಈಗ.
ಏನಕ್ಕೆ? ಏ ಅದು ಸೊಳ್ಳೆಗಳಿಂದ ಕಣ.
ನಿನ್ನ ಸುಧಾರಿಸಿ ನಿನ್ನ ಸುಧಾರಿಸಿ ಸುಧಾರಿಸಿ ನನಗೆ ಬಂದೈತೆ ಈಗ.
ಹಾಂ, ಏನದು ಹೇಳ್ಬಿಟ್ಟ.
ಅದಕ್ಕೆ ರೆಸ್ಟು.
ಹ್ಞೂ ಮರಿ ಉಪಾಧ್ಯಕ್ಷರೇ,
ಉಪಾಧ್ಯಕ್ಷರೇ,
ನಮ್ಮ ಉಪಾಧ್ಯಕ್ಷರು ಇವರು. ಉಪಾಧ್ಯಕ್ಷರೇ,
ಉಪಾಧ್ಯಕ್ಷರೇ,
ಉಪಾಧ್ಯಕ್ಷಡೇ ಉಪಾಧ್ಯಕ್ಷಡೇ ಕಚ್ಚಕ್ ಬರ್ತಾರೆ ಉಪಾಧ್ಯಕ್ಷರು.
ನೆನ್ನೆ ಫುಲ್ ಸ್ವಲ್ಪ ಮೈಕೈ ನೋವು ಸುಸ್ತು ಅಂದ್ಬಿಟ್ಟು ಟ್ಯಾಬ್ಲೆಟ್ ತಗೊಂಡಿದ್ದೆ. ಫುಲ್ಲು ನಿದ್ದೆ ಥರ ಬರ್ತೈತೆ.
ಆಯ್ತು ಮಲ್ಕೊಳಪ್ಪ.
ಹ್ಞೂ.
ಓಕೆ, ಇವಾಗ ಸೊ ಅಡುಗೆ ಮನೆಗೆ ಬಂದರೆ ಒಂದು ಶಾಕಿಂಗ್ ನ್ಯೂಸ್ ಆಯಿತು. ಏನು ಶಾಕಿಂಗ್ ನ್ಯೂಸ್ ಅಂದರೆ, ಅರ್ಜುನ್ ಫೇಸ್ ತೋರ್ಸು ಒಂದು ನಿಮಿಷ. ಏನು ಮಾಡ್ತಿದ್ಯಾ, ಏನು ಮಾಡೋಕ್ಕೆ ಹೊರಟಿದ್ಯಾ ನೀನು, ಸ್ವಲ್ಪ ಹೇಳ್ತೀಯಾ?
ಫಿಶ್ ಫ್ರೈ
ನೋಡಿ, ಫಿಶ್ ಫ್ರೈಗೆ ಕಳಿಸ್ತಾವನೆ. ಅದು ಒಂದು 4-5 ಪೀಸ್ ಐತೆ, ಅದನ್ನು ಹಾಕೊಂಡು ರುಬ್ತಾವನೆ.
ನಿಮಗೆ ಬೇಕಾದ್ರೆ ಮಾಡ್ಕೊಂತೀರಲ್ಲಪ್ಪ.
ಯಾಕೋ ಹುರ್ಕೊಂಬಿಟ್ಟವನೆ, ಏನಕ್ಕೆ ಅಂತ ಗೊತ್ತಿಲ್ಲ. ಏನಕ್ಕ,
ಹಂಗೆ ಸಿಟ್ಟು ಬಂದಿದೆ ನನಗೆ
ಏಕೆ,
ಸುಮ್ಮನೆ.
ಏನು ಕೇಳು, ಇಲ್ಲಿ ನೋಡಿಲ್ಲಿ.
ಫಿಶ್ ಫ್ರೈ ಕೇಳಿದೆ, ಮಾಡಿಕೊಡ್ಲಿಲ್ಲ ಯಾರು, ಅದಕ್ಕೆ.
ಅದಕ್ಕೆ ಇವನೇ ಮಾಡ್ಕೊತ ಇದೆಯಾ? ಮತ್ತು ಆ ಫ್ರೈ ಯಾರು ಮಾಡಿದ್ದು?
ಹ್ಞೂ,
ಇದು ಏನದು, ಆ ಮಸಾಲೆ ಯಾರು ಮಾಡಿರೋದು?
ನಾನೇ ಎಲ್ಲ ರುಬ್ದೆ
ಏನು ಫೇಸ್ ತೋರಿಸು.
ನೋಡು, ಬೇಕಾದ್ರೆ ಟೇಸ್ಟ್ ತಿನ್ಬಿಟ್ಟು.
ಹ್ಞೂ, ನಾನು ಮಾಡಿಟ್ಟಿರೋದದು ಲೇ ಶಿಷ್ಯ. ಓಕೆ, ಇವಾಗ ಇವನೇನೋ ಫ್ರೈ, ಅದು ಆ್ಯಕ್ಚುಲಿ ನಾನು ಮಸಾಲೆ ಮಾಡಿರೋದು.
ಈ ರೆಸಿಪಿ ಎಲ್ಲ ನೀಟಾಗಿ ನಿಮಗೆ ಆ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ.
ಇದು ಫೇಮಸ್ ರೆಸಿಪಿ ನಾನು ಮಾಡೋದು ಫಿಶ್ ಫ್ರೈ ಇದು.
ಫಿಶ್ ಫ್ರೈ ನೀವೆಲ್ಲ ತಿಂದೇ ಇರೋಲ್ಲ.
ಓಕೆ, ಇವಾಗ ಅರ್ಜುನ್ ಫ್ರೈದೆಲ್ಲ ಕಲಿಸ್ತಾವನೆ, ಕಲಿಸ್ಲಿ.
ಇಷ್ಟಿದೆ.
ಆಗ ಡೌಟು, ಎಷ್ಟಾಗುತ್ತೆ ಅಷ್ಟಕ್ಕೆ ಹಾಕ್ತೀನಿ ಅಷ್ಟೆ.
ಆಗ ಡೌಟು. ಹೌದು. ಓಕೆ, ಇವಾಗ ನಾನು ನೆಕ್ಸ್ಟು ಏನು ಮಾಡ್ತೀನಿ, ಅದು ಇದು ತೆಗೆದು ತೋರಿಸ್ತೀಯಾ ಪ್ಲೀಸ್? ಇದು ಕೆಳಗಡೆ ಇರೋದು. ಸೊ ಪಿಜ್ಜಾಗೆ ಮಾಡಿ ಇಟ್ಟಿದ್ದೀನಿ, ಪಿಜ್ಜಾ ಮಾಡಬೇಕು ಅಂದ್ಬಿಟ್ಟು. ಸೊ ಆಮೇಲೆ ಮಾಡ್ತೀನಿ.
ಇಲ್ಲಿ ಏನು ಪ್ರಾಬ್ಲಮ್ ಅಂದರೆ ನೀಟಾಗಿ ನಾವು ಏನು ಅಡುಗೆದು ಕುಕ್ಕಿಂಗ್ದು ಎಲ್ಲಾನು ನೀಟಾಗಿ ಮಾಡಬೇಕು. ಬಟ್ ಏನಂದರೆ ಇಲ್ಲಿ ಆಗಲ್ಲ ಈ ಚಿಕ್ಕ ಜಾಗದಲ್ಲಿ ಅಂತ. ನೋಡಿ ನಮ್ಮ ಮನೇಲಿರೋ ಐಟಮ್ಸು ಎಷ್ಟು ತುಂಬ ಇದೆ.
ಅಯ್ಯೋ, ತೋರಿಸ್ಬಿಟ್ರೆ ಅವರೇ ಹೆದರ್ಕೊಂಡ್ಬಿಡ್ತಾರೆ, ಅದಕ್ಕೆ ತೋರಿಸ್ತಾ ಇಲ್ಲ ನಾವು ಅಷ್ಟೇ.
ಹೌದು, ಏನೋ ತುಂಬ ಐಟಮ್ಸ್ ಇದೆ. ಸೊ ಈ ಮನೆಗೆ ಸಾಕಾಗ್ತಿಲ್ಲ ಜಾಗ. ಸೊ ಅದರಿಂದ ನೋಡಿ ಎಲ್ಲ ಹಂಗಂಗೆ ಬಿಟ್ಟಿದ್ದೀವಿ. ಸೊ ಜಾಗಗಳಿಲ್ಲ, ಒಬ್ರು ನಿಂತ್ಕೊಂಡ್ರೆ ಇನ್ನೊಬ್ರು ನಿಲ್ಲಕ್ಕಾಗಲ್ಲ ಇಲ್ಲಿ.
ಓಕೆ, ಇವಾಗ ಇನ್ನು ಅರ್ಜುನು ಫಿಶ್ ಫ್ರೈ ಕಲಿಸ್ತಾವನೆ, ಕಲಿಸ್ಲಿ. ಆಮೇಲೆ ನಾನು ಇದು ಮಾಡೋದು ತೋರಿಸ್ತೀನಿ. ಮತ್ತು ಪಿಜ್ಜಾ ಏನದು, ಸಾರಿ, ಪಿಜ್ಜಾ ಮಾಡೋದು ತೋರಿಸ್ತೀನಿ.
ವೇಣುನೇ ಮಾಡೋದಿದು.
ಓಕೆ,
ಓಕೆ, ಬಟ್ ಅಷ್ಟು ಟೇಸ್ಟ್ ಇರಲ್ಲ ಇದು.
ನಮ್ಮ ಮರ್ಯಾದ ಕೊಕೊನಟ್ ಆಯಿಲ್.
ಇದು ನಾವು ಕೊಕೊನಟ್ ಆಯಿಲ್ ಏನಕ್ಕೆ ಅಂದರೆ ಓನ್ಲಿ ಫಿಶ್ ಫ್ರೈ ಮಾಡೋದಕ್ಕೋಸ್ಕರ ಅಂತಾನೆ ಇಷ್ಟು ದೊಡ್ಡ ಕೊಕೊನಟ್ ಆಯಿಲ್ ತರಿಸಿದ್ದೀವಿ.
ಓಕೆ, ಇವಾಗ ಕೊಕೊನಟ್ ಆಯಿಲ್ ಹಾಕಿ ಫಿಶ್ ಫ್ರೈ ಮಾಡ್ತೀನಿ. ನೋಡಿ, ಫಿಶ್ ಫ್ರೈ
ನಾನು ಆಗಲೇ ಮ್ಯಾರಿನೇಟ್ ಮಾಡಿ ಇಟ್ನಲ್ಲ,
ಆಲ್ರೆಡಿ ಹೀಟ್ ಮೇಲೆ ಇಟ್ಬಿಟ್ಟಿದ್ಯಲ್ಲ.
ನಾನಲ್ಲ ಅದು ಡ್ಯಾಡಿ ಇಟ್ಟಿರೋದು ಅನ್ಸುತ್ತೆ.
ಫಸ್ಟಿಗೆ ಕೊಕೊನಟ್ ಆಯಿಲ್.
ನೀಟಾಗಿ ಹಾಕ್ಬೇಕು ಹಿಂಗೆ.
ಆ್ಯಕ್ಚುಲಿ ಕೊಕೊನಟ್ ಆಯಿಲ್ಗೆ ಅದೇನದು ಫಿಶ್ ಫ್ರೈ ಮಾಡಿದ್ರೆ ಸಕ್ಕತ್ತಾಗಿ ಬರುತ್ತೆ ಟೇಸ್ಟು, ಬೆಂಕಿ ಇರುತ್ತೆ ಟೇಸ್ಟ್ ಮಾತ್ರ.
ಆದರೆ ಈ ಸ್ಮೆಲ್ ನನಗೆ ಆಗಲ್ಲ.
ಈಗ ನೋಡಿ, 2 ನಿಮಿಷದಲ್ಲಿ ಓಡೋಗ್ತಾನೆ ಇವಾಗ. ಒಂದು ನಿಮಿಷವೇ, ಒಂದು ನಿಮಿಷವೇ, ಒಂದು ನಿಮಿಷವೇ.
ಏನು
ಇದೇ ಬೇಕು ಮೇನ್. ಆಹಾ, ಪರಿಮಳ ಪರಿಮಳ.
ಓಕೆ, ಈಗ ನೆಕ್ಸ್ಟ್ ಫಿಶ್ ಫ್ರೈ ಆಗಲಿ ಅಲ್ಲೇನಾ? ನಾನೀಗ ಓಡೋಂಥ ಸಮಯ, ಘಾಟು ತೊಡೆಯೋಕ್ಕಾಗಲ್ಲ ಅದಕ್ಕೆ. Okay, bye bye.
Bye bye, see you later. ನೋಡಿ, ಫಿಶ್ ಫ್ರೈ ಆಗಿದೆ. ಸೊ ಹೆಂಗಿದೆ ಟೇಸ್ಟು?
ಸಕ್ಕತ್ತೈತೆ ಟೇಸ್ಟ್ ಮಾತ್ರ, ಬೆಂಕಿ.
ಸೊ ಟೇಸ್ಟ್ ಮಾತ್ರ ಸೂಪರ್ ಆಗಿದೆ. ಓಕೆ, ಇದು ಊಟ ಆದಮೇಲೆ ಅರ್ಜುನ್ ಊಟ ಮಾಡ್ಬಿಡ್ತಾನೆ.
ಜೊತೆಗೆ ಬಸ್ಸಾರು ಚೆನ್ನಾಗಿದೆ.
ಬಸ್ಸಾರು ಅಷ್ಟೇ ಚೆನ್ನಾಗಿದೆ.
ಬಸ್ಸಾರು.
ಯಾಕೋ ನಮ್ಮ ಅಮ್ಮಂಗೆ ಇವಾಗ ಸ್ವಲ್ಪ ಹುಷಾರಿಲ್ದಿರಂಗೆ ಆಗಿದೆ.
ಏನು ಸ್ವಲ್ಪ ಜ್ವರ
ಸೊ ಇವಾಗ ಡೋಲೋ 650 ಮಾತ್ರೆ ನುಂಗಿಸ್ಬೇಕು.
ಓಕೆ, ನಾವು ತಿನ್ಬಿಟ್ಟು ಸಿಗ್ತೀವಿ ಮತ್ತೆ ನಿಮಗೆ.
ಓಕೆ, ಒಬ್ಬ ಏನಾಗಿದೆ ಗೊತ್ತಾ? ಸೊ ಅದ್ರ ಜೊತೆ ಸೊಪ್ಪು ಮತ್ತು ಇದು ಬಸ್ಸಾರು ತೆಗಿಯಮ್ಮ, ಇದು ಬಸ್ಸಾರು ಮತ್ತು ಅನ್ನ ಪಲ್ಯ.
ಓಕೆ, ಈಗ ವೇಣು ಪಿಜ್ಜಾ ಮಾಡೋಕ್ಕೆ ಏನೇನೋ ಹರ್ಸಾಹಸ ಮಾಡ್ತವನೆ.
ಅರ್ಸ ಹಸ ಏನೈತ ಇದರಲ್ಲಿ?
ಅಷ್ಟೇನಾ?
ಇಲ್ಲ, ಇನ್ನೂ ಸ್ವಲ್ಪ ದೊಡ್ಡದು ಮಾಡ್ತೀನಪ್ಪ,
ಇನ್ನು
ನೀನು ತಿನ್ನು, ಆಮೇಲೆ ಗೊತ್ತಾಗುತ್ತೆ.
ಇಲ್ಲಪ್ಪ, ನಂಗೆ ಬೇಡ, ನಾನು ಊಟ ಮಾಡಿಬಿಟ್ಟೆ.
ಏಕೆ? ಪರವಾಗಿಲ್ಲ ತಿನ್ನು.
ಬೇಡ ಬೇಡ, ನಂಗೆ ಬೇಡ. ಓಕೆ, ಇದೆಲ್ಲ ಮಾಡ್ಕೊಳ್ಳಿ ವೇಣು. ಈ
ಈ ಥರ ಮಾಡಾದ್ಮೇಲೆ
ಥರ ಮಾಡಾದ್ಮೇಲೆ ಹಾಂ ಅಷ್ಟೇ ಉದ್ದನಾ
ಅಷ್ಟೇ ಹಿಂಗೆ ಮಾಡಿ ಸಾಸ್ ಹಾಕೋದು. ಚೇದರ್ ಚೀಸು ಇದು
ಇದು? ಇದನ್ನೇನೇನೋ ಮಾಡ್ತಾವನೆ ಇಲ್ಲಿ ಸೈಡಲ್ಲೆಲ್ಲ ಹಾಕಿ, ಸೈಡಲ್ಲೆಲ್ಲ ಹಾಕ್ಕೊಂಡು.
ಇದೊಂಥರ ಡಿಫ್ರೆಂಟ್.
ಓಕೆ, ಈ ಥರ ಫುಲ್ಲು ಸುತ್ತ ಹಾಕ್ಬೇಕು. ಇಲ್ಲಿ ಮಗು ಮಗು
ಅವನ್ನ ತೋರಿಸಿ ಎಷ್ಟು ದಿನ ಆಗೋಯ್ತು ಹೇಳು.
ಬಂಗಾರಿ ಇಲ್ಲೋಡಪ್ಪ, ಯಾಕೋ
ಯಾಕೆ ಮಗನೇ
ಬಂಗಾರಿ ಇಲ್ಲೋಡಪ್ಪ, ಬಂಗಾರಿ ಬಾ ಎತ್ಕ. ಓಕೆ, ಈ ಥರ ಫುಲ್ಲು ಹಾಕ್ಬಿಡ್ತಾನೆ ವೇಣು.
ಅವನು ಯಾಕೆ ಹಂಗಾಡ್ತವನೆ?
ಎತ್ತಲಿ. ಹಾಂ, ಈ ಥರ ಹಾಕ್ಬಿಟ್ಟು ಮತ್ತೆ ಸಿಗ್ತೀವಿ ನೆಕ್ಸ್ಟ್.
ಇವಾಗ ಪಿಜ್ಜಾ ಸಾಸ್.
ಪಿಜ್ಜಾ ಸಾಸ್ ಅಂತೆ, ಸಾಸ್ಗೆ ಏನು ಹೇಳ್ಬಿಟ್ಟ, ಪಿಜ್ಜಾ ಸಾಸ್ ಅಂದ್ಬಿಟ್ಟ.
ಪಿಜ್ಜಾ ಏನು ಇನ್ನೇನು ಅಂತಾರೆ?
Pizza sauce
Pizza sauce,
edit ಮಾಡ್ಬೇಕಾದ್ರೆ ಕೇಳಿಸ್ಕೊ ಏನಂದಿದ್ಯಾ ಅಂತ.
ಪಿಜ್ಜಾ ಸಾಸ್ ಸಾಸ್ ಅಂದೆ.
ಹಾಂ, ಓಕೆ, ಇದೇನಿದು ಪಿಜ್ಜಾ ಸಾಸ್ ಹಾಕಿದ್ದಾನೆ. ಈಗ ಚೇದರ್ ಚೀಸ್ ಹಾಕ್ಬೇಕು, ಹಂಗೆ ಹಾಕು.
ಚೇದರ್ ಅಲ್ಲ ಇದು,
ಇದು ಮೊಜರೆಲ್ಲ ಚೀಸ್ ಇದೆ.
ಮೊಸರಲ್ಲ.
ಪ್ರೇಮ ಪ್ರೇಮ.
Okay done. ಇವಾಗ ಏನು ಮಾಡೋದು ಹೇಳು?
ಈಗ ಇದನ್ನ ಈಗ ಇಲ್ಲಿ ನೀರು ಹಾಕಿ ಕಾಯಿಸಿ ಇಡ್ಲಿ ಪಾತ್ರೆನ ಇಟ್ಟಿದ್ದಾನೆ. ಸೊ ಇದನ್ನ ಹಾಕಿ ಪಿಜ್ಜಾ ಮಾಡ್ತಾನೆ. ಇಡ,
ಓಕೆ, ಇವಾಗ ಇದು ಹಿಂಗೆ ಹಾಕಿದ್ದೀನಿ, ಇದು ಹಿಂಗೆ ಹಾಕ್ಬಿಟ್ಟು ಈಗ ಕ್ಲೋಸ್ ಮಾಡೋದು ಹಿಂಗೆ ಒಂದು 10 ನಿಮಿಷ.
ಮುಚ್ಚು.
10 ನಿಮಿಷ ಆದಮೇಲೆ ಬಂದು ನೋಡೋಣ.
ನಿನ್ನ ಹೆಂಗಾಗಿದೆಯೋ ಅತ್ತ ವೇಷ. ಓಕೆ, ವಿಶಿಷ್ಟ ಭಜ್ಜಗಳಿವು.
ಎಂಥ ಭೋಜನ ಇದು, ವಿಶಿಷ್ಟ ಭೋಜನ.
ನಿಜ ಸುಳ್ಳು ಹೇಳ್ತೀರ, ಚೆನ್ನಾಗೈತೆ.
ಓಹೋ ನೋಡಮ್ಮ, ನಾ ಅಮ್ಮಂಗೆ ಈ ಥರ ಎಳ್ಕೊಂಡು ತಿನ್ನೋದಂದ್ರೆ ಭಾಳ ಇಷ್ಟ.
ಯಾರ್ದೋ ಹೋಟೆಲ್ ಸಿಕ್ಕಿದ್ದು.
ಹ್ಞೂ, ನಿಜ ಚೆನ್ನಾಗಿದೆ.
ತಿನ್ನಪ್ಪ, ಆಯ್ತು, ಚೆನ್ನಾಗಿದ್ರೆ.
ಹ್ಞೂ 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 ಹ್ಞೂ.
ಅಯ್ಯೋ ಅಯ್ಯೋ.
ಸೊ ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಓಕೆ, ಈಗ ತಿನ್ನು ಫುಲ್ಲು, ಆಮೇಲೆ ಸಿಗೋಣ.
ಹ್ಞೂ
ಧೀರ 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 ಮನಸಾಗಲೇ ದೂರ. ಬರ್ರಿ, ಇಲ್ಲಿ ಬರ್ರಿ. ಇಲ್ಲ ಇಲ್ಲ, ಅಲ್ಲಿ ಬಾ, ಇಲ್ಲ ಬಾ, ಇಲ್ಲಿ ಬಾ, ಆಯ್ತು. ಸೊ ಓಕೆ, ಏನಂದರೆ ಮನೆ ನೋಡಿ, ಇದು ಮಂಚನ ಈ ಕಡೆ ಇಲ್ಲಿ ತಂದು ಹಾಕ್ಬಿಟ್ಟಿದ್ದೀವಿ ಹಾಲಲ್ಲಿ.
ಹ್ಞೂ.
ಇದೊಂದು ಚೇಂಜ್ ನಿಮ್ಗೆ ಹೇಳಲಿಲ್ಲ. ಏನಂದರೆ ಒಳಗಡೆ ಅದೊಂಥರ ರೂಮ್ ಅಂತೂ, ಆ ರೂಮಲ್ಲಿ ಒಂದು ಕಿಟಕಿ ಇಲ್ಲ. ಆ ರೂಮಲ್ಲಿ ಉಸಿರು ಕಟ್ಟುತ್ತೆ. ನಾವಾಡಿದ್ದು ಉಸಿರು ನಾವೇ ಕುಡಿಬೇಕು. ನನಗೆ ಅದಕ್ಕೆ ರೋಗ
ನಮ್ಮನ್ನು ಈ ಕಡೆ ಓಡಿಸ್ಬಿಟ್ಟು ಅವ್ರ ರೂಮ್ಗೆ ಹೋಗಿ ಸೇರ್ಕೊಂಡವ್ರೆ ನೋಡಿ.
ಅಲ್ಲಲ್ಲ, ಆ ರೂಮಲ್ಲಿ ಏನು ಅದಕ್ಕೆ ನಮಗೆ ರೋಗ ಬಂದ್ಬಿಟ್ಟಿತ್ತು ನನಗೆ ಈ ಎರಡೆರಡು ದಿನಕ್ಕೂ. ಆ ರೂಮ್ ಈ ಸವಾಸನೇ ಬೇಡ, ರೂಮ್ ಸವಾಸ ಅಂದ್ಬಿಟ್ಟು ಆ ರೂಮಲ್ಲಿ ನಾನು ಹೋಗ್ತೀವಿ. ಇಲ್ಲಿ ಅಮ್ಮ ಡ್ಯಾಡಿ
ನಮ್ಗೆ ಹಾಲಿಗೆ ತಂದು ಹಾಕವ್ರೆ, ಅವ್ರ ರೂಮಲ್ಲಿ ಆರಾಮಾಗಿ ಮಲ್ಕೋತಾರೆ ನೋಡಿ ಹೆಂಗಿದೆ.
ಸುಮ್ಮನೆ ರಾಮ, ಅಮ್ಮನೇ ಹೇಳಿದ್ದು.
ನಾವೇ ಬಿಟ್ಕೊಟ್ಟಿದ್ದು, ಅವ್ನು ಯಾವಾಗಲೂ ಹುಷಾರಿಲ್ಲದೆ ಮಲ್ಕೋತಾನಲ್ಲ, ಹೋಗ್ಲಿ ಆ ಕಡೆ ಮಲ್ಕೊಳ್ಳಿ.
ಒದ್ದಾಡ್ತಿದ್ದ.
ಒಂದು ಚಿಕ್ಕ ಕಿಟಕಿನೂ ಇಲ್ಲ ಅಲ್ಲಿ.
ಹೋಗ್ಲಿ ಬಿಡು, ಅಷ್ಟೊಂದು ರೇಗಾಡ್ತಿದ್ಯಲ್ಲ, ಏನ್ ಮಾಡಕ್ಕಲ್ಲ, ಕಂಡವ್ರ ಮನೆ
ಹೋಗ್ಲಿ ಬಿಡು,
ಸಿಟ್ಟೆತ್ಬಿಡ್ತು ನನಗೆ ಆ ರೂಮ್ ನೆನ್ಸ್ಕೊಂಡು.
ನಮ್ಮನೇನೆ ಇದು.
ಏನಂದರೆ ಫುಲ್ಲು ನಾವು ಮನೆ ಕಟ್ಟಿಸ್ತಿದ್ದೀವಲ್ಲ, ಸೊ ಎಲ್ಲ ಅದಕ್ಕೆ ಏನಂದರೆ ಒಂಥರ ದೃಷ್ಟಿ ಥರ ಆಗ್ಬಿಟ್ಟಿತ್ತು ನಮ್ಮೆಲ್ಲರಿಗೂ. ಸೊ ಅದಕ್ಕೆ ಡ್ಯಾಡಿ ದೃಷ್ಟಿ ತೆಗ್ದೈತೆ. ಸ್ಟ್ರಾಂಗಾಗಿ ಹೋಗಿ ಒಂದು ಪೂಜೆ ಮಾಡಿಸ್ಕೊಂಬರ್ಬೇಕು ದೇವಸ್ಥಾನದಲ್ಲಿ. ಅಮ್ಮ, ಇದು ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕು ಕಣಮ್ಮ, ಅಲ್ಲ ನಾವೇಣು?
ಹ್ಞೂ, ನಮಗೂ ಜ್ವರ ಬಂದು.
ಸೊ ಫ್ಯಾಮಿಲಿ ಎಲ್ಲ ಹೋಗಿ. ನಮ್ಮ ಅಮ್ಮಂಗೂ ನೋಡಿ ಇವಾಗ ಜ್ವರ, ವೇಣುಗೆ ನಿನ್ನೆ ಜ್ವರ.
ಏಯ್, ನೆನ್ನೆ ಅಲ್ಲ, ನನಗೆ ನೀನು ಬಂದು ಹೋದ್ಮೇಲೆ ಹೋಯ್ತು.
ಬಂದು
ಅದೇ ಒಂದಿನ ಆದಮೇಲೆ ಅವ್ನಿಗೇನು ಒಂದಿನ ಇತ್ತಷ್ಟೇ, ಬಟ್ ಅದಾದಮೇಲೆ ಇವಾಗ ಇವತ್ತು ಅಮ್ಮಂಗೆ ಹುಷಾರಿಲ್ಲ. ಸೊ ಏನಂದರೆ ಕೆಲವರು ತುಂಬ ಜನ ಹೇಳ್ತಿದ್ರು ನನಗೆ, ಏನಂದರೆ ಮನೆ ಕಟ್ಟಿಸ್ತಿದ್ದೀರಾ, ಸೊ ಹುಷಾರಾಗಿ ಪೂಜೆ ಗೀಜೆ ಮಾಡಿಸಿ, ಅವ್ರು ಇವ್ರದ್ದು ಕಣ್ಣು ಬೀಳ್ತಾ ಇರುತ್ತೆ ಅದು ಇದು ಅಂತ. ಸೊ ಅದು ನಾವು ನಂಬಲ್ಲ, ಬಟ್ ಆದ್ರೂ ಕೆಲವು ಟೈಮ್ ನಂಬೋ ಅಂಥ ಪರಿಸ್ಥಿತಿ
ನಂಬಲೇಬೇಕು, ನಂಬಲ್ಲ ಅಂದರೆ ನಂಬಬೇಕು.
ಹೇಳ್ತಾರಲ್ಲ, ಸೊ ನಂಬಬೇಕಾಗುತ್ತೆ. ಏನಂದರೆ ಕಂಟಿನ್ಯೂಸ್ ಆಗಿ ಡ್ಯಾಡಿಗೂ ಹುಷಾರು ನಿಜ ಅಲ್ವಾ ಡ್ಯಾಡಿ?
ಹುಷಾರಿಲ್ಲ ಇವಾಗ.
ಇಂಜೆಕ್ಷನ್ ಕೊಡ್ಸ್ಕೊಬಂದೆ ತಾನೆ?
ಇವಾಗಲೂ ಗಂಟ್ಲು ನೋಡಿ ವ್ಯಾ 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 ಅಂತವ್ರೆ.
ಇಂಜೆಕ್ಷನ್ ಕೊಡ್ಸ್ಕೊಂಡಿಲ್ಲ ಇವಾಗ. ಗಂಟ್ಲು ಸ್ವಲ್ಪ ಕಟ್ಕೊಂಡು.
ಅದೇನೋ ಗೊತ್ತಿಲ್ಲ, ಎಲ್ಲರಿಗೂ ಲೈನಾಗಿ ಜ್ವರ ಬಂದ್ಬಿಡ್ತು. ಸೊ ಅದಕ್ಕೆ ಹೋಗಿ ಏನೋ ಹೋಗ್ಬೇಕು, ಒಂದು ಸ್ಟ್ರಾಂಗ್ ಪೂಜೆ ಮಾಡಿಸ್ಕೊಂಬರ್ಬೇಕು. ಡ್ಯಾಡಿ ಲೈಟಾಗಿ
ಎಲ್ಲರೂ ಹಾಸ್ಪಿಟ್ಲಿಗೆ ಹೋಗಿ ಬಂದ್ವಿ.
ಏ ವೇಣು ಹೋಗಿ ಇಲ್ಲ
ನಾನು ಹೋಗಿಲ್ಲ, ಅಮ್ಮ ಹೋಗಿಲ್ಲ.
ತೂ ಹೋಗೋದು ಬೇಡ, ಸುಮ್ಮನೆ ಇರು,
ಹೋದ ಯಾರು ಹೋಗೋದು ಬೇಕಾಗಿಲ್ಲ,
ನಾನು ಹೋಗಿಲ್ಲ, ಅವನು ಹೋಗಿಲ್ಲ.
ಹೋಗೋದು ಬೇಡ.
ಬೇಡ ಯಾರು ಹೋಗೋದು
ನಾವೇನಿಲ್ಲ, ಆ ಥರ ಮೈಕೈ ನೋವು ಜ್ವರ ಬಂದ್ಬಿಟ್ರೆ ಒಂದು ಮಾತ್ರೆ ನುಂಗ್ಬಿಟ್ರೆ ಹೊರ್ಟೋಗುತ್ತೆ. ಡೋಲೋ ಡೋಲೋ
ನಮ್ಮ ಮನೇಲಿ ಅಮ್ಮ ವೇಣು ಫುಲ್ ಸ್ಟ್ರಾಂಗು, ನಾನು ಡ್ಯಾಡಿ ಒಂಥರ.
ಬಾರ.
ಮಾತೆತ್ತಂದ್ರೆ ಪುಸ್ಕಂತ ಒಂದು ಇದಕ್ಕೂ ಓಡೋಗ್ತಾರೆ ಹಾಸ್ಪಿಟ್ಲಲ್ಲಿ ನಿಮ್ಮ ಡ್ಯಾಡಿ.
ಯಾರಮ್ಮ? ನಾನಾ? ನಾನು ಒಂದು ಮಾತ್ರೆ ಅಲ್ಲ ಡ್ಯಾಡಿ.
ನಾನು ಅಲ್ಲಲ್ಲೇ ತಗೊಬಿಡ್ತೀನಿ.
ಏನಪ್ಪ
ಒಂಚೂರು ಮೈ ಬಿಸಿ ಆಗಂಗಿಲ್ಲ, ಓಡೋಗ್ತಾರೆ ಹಾಸ್ಪಿಟ್ಲಿಗೆ.
ಅಮ್ಮ, ಹೌದು ಕಣಮ್ಮ, ಡ್ಯಾಡಿ ಹೋಗ್ಬೇಕು, ಹಂಗೆ ಓಡೋಗ್ಬೇಕು ಮತ್ತೆ.
ಹೌದು,
ಈಗ ಎಲ್ಲ ಏನಂದರೆ ಬಾಡಿ ಚೆಕಪ್ ಎಲ್ಲ ಮಾಡಿಸ್ಬೇಕು ಏಜ್ ಆದವರು. ಸೊ ಓಕೆ ನೋಡಮ್ಮ, ಪಾಪ ಸುಮಗೌಡ್ರು ಅಂತ ಒಬ್ಬರು ಇದ್ರಲ್ಲ, ಪಾಪ ಅಲ್ಲ, ಪಾಪ ಏನು ಮಾಡೋಕ್ಕೆ ನೋಡು, ಕ್ಯಾನ್ಸರ್ ಒಂದು ಚಿಕ್ಕ ಗಡ್ಡೆ ಬಂತಂತೆ ಕಣಮ್ಮ, ಇಲ್ಲ ಎಲ್ಲ ಮಗ್ದ ಹತ್ರ ಅದು ಹಂಗೆ ಕ್ಯಾನ್ಸರ್ ಆಗಿ ಫೈನಲ್ ಸ್ಟೇಜಲ್ಲಿ ಗೊತ್ತಾಗಿರೋದು ಪಾಪ.
ಛೇ ಪಾಪ ಬೇಜಾರಾಗೋಯ್ತಪ್ಪ ಕೇಳ್ಬಿಟ್ಟು, ತುಂಬ ಬೇಜಾರಾಯ್ತು. ಹ್ಞೂ
ಅದೇ ಸೇಮ್ ಅಜ್ಜಿಗಾಗ್ಲಿಲ್ವೇನಮ್ಮ, ಫುಲ್ಲು ನೋವು ಬಂತಂತೆ ಅವತ್ತು ಆಸ್ಪತ್ರೆಗೆ ಹಾಕೋರು, ನಾಳೆ ಬೆಳಿಗ್ಗೆ ಇಲ್ಲ.
ಸೇಮ್ ಅದೇ ಥರ. ಅಯ್ಯೋ ರಾಮ.
ಹಂಗೆ ಅಜ್ಜಿಗೂ ಹಂಗೆ, ನಮ್ಮ ಅಜ್ಜಿಗೂ ಹಂಗೆ ಆಗಿದ್ದು.
ಆಪ್ರೇಷನ್ ಮಾಡಿಸು.
ಅವ್ರಿಗೂ ಆಪ್ರೇಷನ್ ಆಗಿತ್ತು ಪಾಪ.
ಹೌದಾ?
ಏನಂದರೆ ಕ್ಯಾನ್ಸರ್ ಹಂಗೆ ಹೇಳೋಕ್ಕಾಗಲ್ಲ, ಯಾವಾಗ ಏನು ಎತ್ತ ಅಂತ. ಎಲ್ಲರೂ ಅದಕ್ಕೆ ಹುಷಾರಾಗಿರ್ಬೇಕು. ಈಗಿನ ಈ ಜನ್ರೇಷನ್ ಅಂತೂ ತುಂಬ ಏನಾರ ಒಂದು ಹಾಕಿ ಸಾಯ್ತಾರೆ, ಚೆನ್ನಾಗಿರೋರು ಏನೋ ಒಂದು ಹಾಕಿ ಸತ್ತೋಗ್ತಾರೆ. ಸೊ ಏನೂ ಮಾಡೋಕ್ಕಾಗಲ್ಲ. ಈಗ ಓಕೆ, ನಾವು ನೆಕ್ಸ್ಟು ನೋಡೋಣ ಯಾವಾಗಾನ ಒಂದಿನ ಕಬ್ಬಾಳಮ್ಮಂಗೆ ಹೋಗಿ ಅಮ್ಮ ಮತ್ತೆ ಅಲ್ಲಿ ಪೂಜೆ ಮಾಡಿಸ್ಕೊಂಡು
ಒಂದು ಸ್ಟ್ರಾಂಗ್ ಪೂಜೆ ಮಾಡಿಸ್ಕೊಂಡು ಎಲ್ಲ ತಡೆಗಿಡೆ ಹೊಡ್ಸ್ಕೊಂಡು.
ಬರ್ತೀವಿ. ಸೊ ಮನೆ ಅಪ್ಡೇಟ್ ಕೊಡಬೇಕಿತ್ತು. ಏನಂದರೆ ಫುಲ್ಲು ಕಂಪ್ಲೀಟ್ ಪ್ಲಾಸ್ಟ್ರಿಂಗ್ ಎಲ್ಲ ಆಗೋಗಿದೆ ಆಚೆಗಡೆ. ನಾವು ಎಲ್ಲ ಫುಲ್ ಹುಷಾರಿರ್ಲಿಲ್ಲಲ್ಲ, ಆ ಕಡೆ ಹೋಗಿ ತುಂಬ ದಿನ ಆಗಿತ್ತು. ಸೊ ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಮತ್ತು ಏನಂದರೆ ಕಂಪ್ಲೀಟ್ ಪ್ಲಾಸ್ಟ್ರಿಂಗ್ ಎಲ್ಲ ಆಗಿದೆ, ಮೇಲ್ಗಡೆ ವೇಣು ರೂಮೂ ಕಂಪ್ಲೀಟ್ ಆಯಿತು. ಸೊ ಹೋಮ್ ಥಿಯೇಟರ್ ಒಳಗಡೆ ಒಂದೇ ಒಂದು ಪ್ಲಾಸ್ಟ್ರಿಂಗ್ ನಡಿಬೇಕು. ಅದಾಗಿದ ತಕ್ಷಣ
ಗೋಡೆ ಇದೆ ಒಂದು ಗೋಡೆ.
ಟೈಲ್ಸು
ಈ ಮಂತ್ ಫುಲ್ ಆಗುತ್ತೆ, ಈ ಮಂತು ಅಲ್ಲಿ ಫಿನಿಶ್ ಆಗ್ಬಿಡ್ತದೆ ಪ್ಲಾಸ್ಟಿಂಗ್.
ಅದೇ ಟೈಲ್ಸ್ ಏನು ಪ್ಲಾಸ್ಟ್ರಿಂಗು, ಅದೇ ಅದಾದಮೇಲೆ ಟೈಲ್ಸು ಮತ್ತು ಇಂಟೀರಿಯರ್ ಸ್ಟಾರ್ಟ್ ಆಗಿಬಿಡುತ್ತೆ.
ಟೈಲ್ಸ್ ಇನ್ನೆಲ್ಲ ಒಂದೊಂದಾಗಿ ಸ್ಟಾರ್ಟ್ ಆಗುತ್ತೆ.
ಸೊ ಓಕೆ, ಎಲ್ಲ ಅಪ್ಡೇಟ್ ನಿಮಗೆ ಕೊಡ್ತೀವಿ. ಸೊ ಕಂಪ್ಲೀಟ್ ಆಗೋಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ, ಟೈಲ್ಸ್ ಎಲ್ಲ ಆಗಲಿ ಅಂತ. ನಮ್ಮಮ್ಮ ಬೈತಾರೆ ವೇಣುಗೆ. ಸೊ ಏನಕ್ಕಮ್ಮ ಬೈತಿದ್ದೆ?
ಯಾವಾಗಲೂ ಒಳ್ಳೆ ಗಡ್ಡ ಬಿಟ್ಕೊಂಡು, ಒಳ್ಳೆ ಸನ್ಯಾಸಿ ಸನ್ಯಾಸಿ ಥರ ಯಾವಾಗಲೂ ಗಡ್ಡ ಬಿಟ್ಕೊಂಡು ಅಸಹ್ಯವಾಗಿರ್ತಾನೆ.
ಸರಿ ಸರಿ, good night,
okay, next ಬ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
bye bye, take care, love you all.